ಶಿರಾ ತಾಲೂಕಿನ ಹುಣಸೆಹಳ್ಳಿ ಗ್ರಾಮದಲ್ಲಿ ಜೂನ್ ಒಂದರ ಭಾನುವಾರ ರಾತ್ರಿ ಕುರುಕ್ಷೇತ್ರ ನಾಟಕ ಪ್ರದರ್ಶನವಾಗಲಿದೆ. ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಲೆಯನ್ನ ಪ್ರೋತ್ಸಾಹಿಸುವಂತೆ ಹುಣಸೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ಪಿ ಶಶಿಧರ್ ಅವರು ಮನವಿ ಮಾಡಿದ್ದಾರೆ. ಗುತ್ತಿಗೆದಾರ ಪದ್ಮನಾಭ, ಮುಖಂಡ ಶ್ರೀನಿವಾಸ್ ಸೇರಿದಂತೆ ಕುರುಕ್ಷೇತ್ರ ನಾಟಕದ ಪಾತ್ರಧಾರಿಗಳು ಎಲ್ಲರೂ ಉಪಸ್ಥಿತರಿದ್ದರು.
ಇದೇ ಬರ್ತಕ್ಕಂಥ ಭಾನುವಾರ ಜೂನ್ ಒಂದನೇ ತಾರೀಕು ಹುಣಸೆಹಳ್ಳಿ ಗ್ರಾಮ, ಶಿರಾ ತಾಲೂಕು, ಗೌಡಗೆರೆ ಹೋಬಳಿ ಕುರುಕ್ಷೇತ್ರ ನಾಟಕವನ್ನ ಹಮ್ಮಿಕೊಂಡಿದ್ದೀವಿ. ಸಾಮಾನ್ಯವಾಗಿ ಎಲ್ಲಾ ಊರ್ನಲ್ಲೂ ನೀವೆಲ್ಲೋದ್ರೂ ಸಮೇತ ನೀವೆಲ್ಲಿ ನಾಟಕ ನೀವೆಲ್ಲಿ ನಾಟಕ ಅಂದ್ರೆ ಕುರುಕ್ಷೇತ್ರ ಕುರುಕ್ಷೇತ್ರ ಅಂತಾರೆ. ಆ ಕುರುಕ್ಷೇತ್ರ ಅನ್ನೋದು ಕಾಮನ್ ಆಗಿದೆ. ಬಟ್ ಈ ನಾಟಕನು ನಮ್ದು ಕಾಮನ್ನೇ. ಬಟ್ ಇಲ್ಲಿರ್ತಕ್ಕಂಥ ನಾವು ಮಾಡ್ತಕ್ಕಂಥ ಬೆಳವಣಿಗೆಗಳು, ನಾವು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು, ನಾವು ಮನದಾಳದಿಂದ ಹೊಂದ್ಕೊಂಡಿರ್ತಕ್ಕಂಥವೆಲ್ಲನ ಡಿಫ್ರೆಂಟ್ ಆಗಿದ್ದಾವೆ. ಆಗ್ಲೇ ನಮ್ಮ ಶಶಣ್ಣವ್ರು ಹೇಳಿದ್ರು, ಜಾತಿಯನ್ನು ಮೀರಿದ ಯಾವ್ದು ಇಲ್ಲ, ಎಲ್ಲ ಅದೇ ದೊಡ್ಡದು ಅಂತಾರೆ. ಅಂತಂದ್ರೆ ಅದೆಲ್ಲವನ್ನು ಮೀರಿದಂತ ಒಂದು ನಾಟಕ ಎಲ್ಲರನ್ನು ಸಂಘಟಿಸಿಕೊಂಡು ಎಲ್ಲ ಯುವಕರು ಸೇರಿ ಊರಿನ ಗ್ರಾಮಸ್ಥರು ಎಲ್ಲರನ್ನು ಒಪ್ಪಿಸ್ಕೊಂಡು ಬಹಳ ಸಂತೋಷವಾಗಿ ಎಲ್ಲೋ ನಿಂತಿದ್ದ ನಾಟಕಕ್ಕೆ ಮತ್ತೆ ಚಾಲನೆ ಕೊಟ್ಟಿದ್ದಾರೆ. ಈ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಎಲ್ಲರ ಕೈಲೂ ಆಗಲ್ಲ, ಅದಕ್ಕೆ ಒಂದು ಇಚ್ಛಾಶಕ್ತಿ ಅಂತ ಬೇಕಾಗುತ್ತೆ. ಆ ಇಚ್ಛಾಶಕ್ತಿನ ನಾನು ಇವರಲ್ಲಿ ನೋಡಿದೆ ಶಶಿಯಣ್ಣವ್ರ ಹತ್ರ. ಏನೋ ಮಾಡಿ ಹಣ ಇಲ್ಲ ಮಾಡ್ಲೇಬೇಕು, ಏನೋ ಮಾಡೋಣ ಅಂತಂದಾಗ ಅವರು ಸಮೇತ ಒಳ್ಳೆ ಕೆಲಸ ಮಾಡಕ್ ಏನಯ್ಯ, ಏನೇ ಶ್ರಮ ಬಿರ್ಲಿ, ಏನನಾಗ್ಲಿ ಮಾಡೋಣ ನಡಿ, ಹುಡುಗರನ್ನೆಲ್ಲ ಕಲೆ ಹಾಕೋಣ, ಎಲ್ಲರನ್ನು ಮಾತಾಡೋಣ ಅಂತೇಳಿ ನನಗೆ ಧೈರ್ಯ ಕೊಟ್ರು. ಅವರು ಸಮೇತ ಮುಂದೆ ನಿಂತು ಹಗಲಿರುಳು ಬೆಳಿಗ್ಗೆ ಸಾಯಂಕಾಲ ಬರ್ತಾರೆ, ಪ್ರಾಕ್ಟೀಸ್ ಹತ್ರನೂ ಬಿಡ್ದಂಗ್ ಬರ್ತಾರೆ. ತುಂಬಾ ಚೆನ್ನಾಗಿ ನಮ್ಗೆಲ್ಲರಿಗೂ ಪ್ರೋತ್ಸಾಹ ಸಿಕ್ಕಿದೆ. ಈ ಒಂದು ಅದ್ದೂರಿಯಾದ ನಾಟಕ ಈ ಊರಿಗೆ ಒಳ್ಳೇದಾಗ್ಲಿ, ಇದೇ ತರ ಮಳೆ ಬೆಳೆಗಳು ಯಾವಾಗ್ಲೂ ಆಗ್ತಾ ಇರ್ಲಿ, ಆ ತಾಯಿ ಆಶೀರ್ವಾದದಿಂದ ಮುಂದಿನ ಪೀಳಿಗೆನೂ ಇದು ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಶಶಣ್ಣವ್ರಿಗೆ ನಾನು ಒಂದ್ಸಿ ನಮಸ್ಕಾರ ಮಾಡ್ತೀನಿ. ಯಾಕೆಂದ್ರೆ ಅವರ ಒಂದು ಶ್ರಮ, ಅವರು ಮುಂದೆ ಬೀಳ್ಲಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಇಲ್ಲೇನು ಮಾಡಕ್ ಆಗ್ತಾ ಇರ್ಲಿಲ್ಲ, ಏನೋ ಅಳ್ಳಾಡ್ತಾನೂ ಇರ್ಲಿಲ್ಲ ಬಿಡಿ, ಅದು ಬೇರೆ ವಿಚಾರ. ಒಂದ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಮುಂದೂ ಅವ್ರಿಗೆ ಇನ್ನೂ ಭಗವಂತ ಶಕ್ತಿ ಆಯುಷ್ ಆರೋಗ್ಯ ಕೊಡ್ಲಿ, ಈ ನಡ್ಸ್ಕೊಂಡು ಹೋಗ್ಲಿ ಈ ತರದ್ದೆಲ್ಲ ಈ ಊರಿನಲ್ಲಿ ಒಂದು ಹೆಸರಾಗುಳಿಲಿ ಒಂದು ಶಾಶ್ವತವಾಗಿ ಅವರು ಅಂತೇಳಿ ನಾನು ಅವ್ರನ್ನ ವಂದಿಸಿ ಇವರೆಲ್ಲ ನನ್ನ ಸ್ನೇಹಿತರಿಗೆಲ್ಲರಿಗೂ ಸಮೇತ ನಾನು ಆ ಒಂದು ಶುಭಾಶಯಗಳನ್ನ ಹೇಳಿ, ಜೂನ್ ಒಂದನೇ ತಾರೀಕು ಯಾವುದೇ ಪಾತ್ರಗಳು ಫೇಲ್ ಆಗ್ದಂಗೆ ತುಂಬಾ ಕಚ್ಚುಕಟ್ಟಾಗಿ ಆ ಶಶಣ್ಣವರು ಕೊಟ್ಟಿರ್ತಕ್ಕಂಥ ಈ ಒಂದು ಏನಿದೆ ಒಂದು ಆ, ಇದೇನೋ ಒಂಥರ ನಮ್ಗೊಂದು ಗುರಿ ಕೊಟ್ಟಿದ್ದಾರೆ, ಇದನ್ನ ನೆರವೇರಿಸಿ ಹುಣಸೇಳಿ ನಾಟಕನ ಸಕ್ಸಸ್ಫುಲ್ ಮಾಡೋಣ ಅಂತ ಹೇಳ್ತಾ ನಾನು ಈ ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭಾರ್ಗವ್ ಸೇನ್ ಅಂತ, ವೃತ್ತಿಯಲ್ಲಿ ವಕೀಲರು. ಇದೇ ಬರುವ ಭಾನುವಾರ ಅಂದ್ರೆ ಒಂದನೇ ತಾರೀಕು, ಜೂನ್ ಒಂದನೇ ತಾರೀಕು ನಮ್ಮ ಊರಿನಲ್ಲಿ ಅಂದ್ರೆ ಶಿರಾ ತಾಲೂಕಿನ ಹುಣಸೆಹಳ್ಳಿಯಲ್ಲಿ ಕುರುಕ್ಷೇತ್ರ ಅನ್ನೋ ನಾಟಕವನ್ನ ಹಮ್ಮಿಕೊಂಡಿದ್ದೀವಿ. ಎಲ್ಲವೂ ಕೂಡ ಇಲ್ಲಿ ಪಾತ್ರಧಾರಿಗಳೆಲ್ಲರೂ ಕೂಡ ಪ್ರತಿಯೊಂದೊಂದು ಮನೆಯಿಂದ, ಪ್ರತಿಯೊಂದೊಂದು ಜಾತಿ ಧರ್ಮದಿಂದ ಬಂದಿರತಕ್ಕಂಥ ಕಲಾವಿದರು. ಇಂತಹ ಕಲಾವಿದರನ್ನ ತುಮಕೂರು ಜಿಲ್ಲೆಯ ಹಾಗೂ ಚಿತ್ರದುರ್ಗ ಜಿಲ್ಲೆಯ ಸಮಸ್ತ ಕಲಾಭಿಮಾನಿಗಳು, ಕಲಾ ಪ್ರೋ- ಪ್ರೋತ್ಸಾಹಕರು, ಕಲಾ ಬಂಧುಗಳು ತಮ್ಮ ಮನೆಯ ಮಕ್ಕಳು ನಾಟಕನ ಮಾಡ್ತಾ ಇದಾರೆ ಅಂತ ತಿಳ್ಕೊಂಡು ನಮ್ಮ ಊರಿಗೆ ಬಂದು ನಮ್ಮ ನಾಟಕವನ್ನ ಯಶಸ್ವಿಯಾಗಿ ಹರಸಿ ಆಶೀರ್ವದಿಸ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಇದೇ ಇದೇ ಭಾನುವಾರ ದಿನಾಂಕ ಒಂದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನಮ್ಮ ಊರು ಅಂದ್ರೆ ಹುಣಸೆಹಳ್ಳಿ ಗ್ರಾಮದಲ್ಲಿ, ಶಿರಾ ತಾಲೂಕಿನಲ್ಲಿ, ಶಿರಾ ತಾಲೂಕು ಹುಣಸೆಹಳ್ಳಿ ಗ್ರಾಮದಲ್ಲಿ ಕುರುಕ್ಷೇತ್ರ ನಾಟಕವನ್ನು ಏರ್ಪಡಿಸ್ಕೊಂಡಿರ್ತೇವೆ. ಸಮಸ್ತ ಬಾಂಧವರು, ಕಲಾ ಆರಾಧಕರು ಬಂದು ನಮ್ಮನ್ನು ಅರಸಬೇಕಂತ ಕೇಳ್ಕೊಳ್ತಾ ಇದೀವಿ. ಯಾವುದೇ ಒಂದು ನಾಟಕವನ್ನ ಚಾಲನೆ ಮಾಡೋದಕ್ಕೆ ಶಕ್ತಿ ಬೇಕಾಗುತ್ತೆ. ಇಲ್ಲಿ ಮರುಚಾಲನೆ ಮಾಡೋದಕ್ಕೆ ವಿಶೇಷವಾದ ಶಕ್ತಿ ಬೇಕು. ಆ ವಿಶೇಷವಾದ ಶಕ್ತಿಯನ್ನ ನನಗೆ ತುಂಬಿರ್ತಕ್ಕಂಥ ನಮ್ಮೂರಿನ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಸೊ ಆದ್ರಿಂದ ನೀವು ಕೂಡ ಬಂದು ನಮ್ಮನ್ನ ಅರಸಿ ಅಂತ ನಾನು ಕೇಳ್ಕೊಳ್ತೀನಿ.